ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಹನುಮಂತ ಲಕ್ಷ್ಮಣ ಒಡೆಯರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಜ್ಞಾನಜ್ಯೋತಿ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಅಳಗವಾಡಿ. ಇವತ್ತಿನ ಚಟುವಟಿಕೆಯಲ್ಲಿ ನನ್ನ ಸ್ನೇಹಿತರೊಂದಿಗೆ ಸೌರಮಂಡಲದ ಗ್ರಹಗಳ ಬಗ್ಗೆ ತಿಳಿಸಿಕೊಡುತ್ತಾರೆ.
ನಾನು ಸೂರ್ಯ. ಎಲ್ಲ ಗ್ರಹಗಳಿಗೆ ಬೆಳಕು ನೀಡುತ್ತೇನೆ ಮತ್ತು ಎಲ್ಲ ಗ್ರಹಗಳು ನನ್ನ ಸುತ್ತ ಸುತ್ತುತ್ತವೆ.
ನಾನು ಬುಧ ಗ್ರಹ. ನಾನು ಸೂರ್ಯನಿಗೆ ಹತ್ತಿರವಾದ ಗ್ರಹ. ನಾನು ಚಿಕ್ಕದಾದ ಮತ್ತು ವೇಗವಾಗಿ ಚಲಿಸುವ ಗ್ರಹವಾಗಿದ್ದೇನೆ.
ನಾನು ಎರಡನೆಯ ಗ್ರಹ ಶುಕ್ರ ಗ್ರಹ. ಅತ್ಯಂತ ಬಿಸಿಯಾದ ಗ್ರಹ ಮತ್ತು ಹೊಳೆಯುವ ಗ್ರಹವಾಗಿದ್ದೇನೆ.
ನಾನು ಮೂರನೇ ಗ್ರಹ ಭೂಮಿ ಗ್ರಹ. ಜೀವಿಗಳು ವಾಸಿಸುವ ಗ್ರಹ. ನೀರು ಮತ್ತು ವಾತಾವರಣವನ್ನು ಹೊಂದಿದ ಏಕೈಕ ಗ್ರಹವಾಗಿದ್ದೇನೆ.
ನಾನು ನಾಲ್ಕನೇ ಗ್ರಹ ಮಂಗಳ ಗ್ರಹ. ನನ್ನನ್ನು ಕೆಂಪು ಗ್ರಹವೆಂದು ಕರೆಯುತ್ತಾರೆ. ನನ್ನ ಮೇಲ್ಮೈಯಲ್ಲಿ ಕಬ್ಬಿಣದ ಆಕ್ಸೈಡ್ ಇದೆ.
ನಾನು ಐದನೇ ಗ್ರಹ. ನನ್ನನ್ನು ಗುರು ಗ್ರಹ ಎಂದು ಕರೆಯುತ್ತಾರೆ. ನಾನು ಅತಿ ದೊಡ್ಡ ಅನಿಲ ದೈತ್ಯ ಮತ್ತು ಕೆಂಪು ಚುಕ್ಕೆಯನ್ನು ಹೊಂದಿದ ಗ್ರಹ ಆಗಿದ್ದೇನೆ.
ನಾನು ಆರನೇ ಗ್ರಹ ಶನಿ ಗ್ರಹ. ನಾನು ಉಂಗುರಗಳನ್ನು ಹೊಂದಿರುವ ಗ್ರಹ. ನನ್ನ ಉಂಗುರ ಮಂಜುಗಡ್ಡೆಯಿಂದ ಮತ್ತು ಬಂಡೆಗಳಿಂದ ಮಾಡಲ್ಪಟ್ಟಿವೆ. ನಾನು ಏಳನೇ ಗ್ರಹ ಯುರೇನಸ್ ಗ್ರಹ. ನನ್ನನ್ನು ತಣ್ಣನೆಯ ಮತ್ತು ಅನಿಲ ದೈತ್ಯ ಮತ್ತು ನನ್ನ ಕಕ್ಷದ ಮೇಲೆ ಬದಿಗೆ ತಿರುಗುತ್ತೇನೆ.
ನಾನು ಎಂಟನೆಯ ಗ್ರಹ ನೆಪ್ಚೂನ್ ಗ್ರಹ. ನಾನು ಅತ್ಯಂತ ದೂರವಾದ ಗ್ರಹ, ಅನಿಲ ದೈತ್ಯ ಮತ್ತು ತಣ್ಣನೆಯ ಗ್ರಹವಾಗಿದ್ದೇನೆ.
ಧನ್ಯವಾದಗಳು.